ನಮಸ್ಕಾರ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಎಲ್ಲರ ಮನಸ್ಸಲ್ಲೂ ಒಂದೇ ಒಂದಿರುತ್ತೆ, ಬದಲಾವಣೆ ಬೇಕು ಅಂದ್ರೂ ಬದಲಾವಣೆ ಆಗೋದಿಲ್ಲ, ಒನ್ ಸೈಡೆಡ್ ಫೈಟು, ಬೆಂಗಳೂರು ದಕ್ಷಿಣದಲ್ಲಿ ಬಿ ಜೆ ಪಿನ ಸೋಲ್ಸೋಕೆ ಆಗೋದೇ ಇಲ್ಲ ಅನ್ನೋ ಒಂದು ಮನಸ್ಥಿತಿ ತುಂಬ ಜನರಲ್ಲಿರುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆ ಆ ರೀತಿ ಅಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇವತ್ತು ಜನ ಒಂದು ಬದಲಾವಣೆಯ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಕೋವಿಡ್ ಟೈಮಲ್ಲಿ ಯಾವ ಥರ ಈ ಸಂಸದ, ಇವಾಗಿರೋ ಒಂದು ಸಂಸದ ತೇಜಸ್ವಿ ಸೂರ್ಯ ಯಾವ ಥರ ಒಂದು ಆ ಬೆಡ್ ಸ್ಕ್ಯಾಮ್ ಹಗರಣ ಮಾಡಿದ್ರು ಅಂತ ಗೊತ್ತಿದೆ ನಿಮಗೆ. ಯಾವ ಥರ ಬಡ ಜನರಿಗೆ ಸಿಗಬೇಕಾಗಿರೋ ಒಂದು ಬೆಡ್ಗಳಲ್ಲೇ ಹಗರಣನ ಅವದೇ ಅವರದೇ ಪಕ್ಷದಿಂದ ಮಾಡಿದ್ದಾರೆ ಅಂತ. ಅಂದರೆ ಸತೀಶ್ ರೆಡ್ಡಿ ಅವರ ಇನ್ವಾಲ್ವ್ಮೆಂಟ್ ಯಾವ ಥರ ಇತ್ತು ಅದರಲ್ಲಿ ಅಂತ ಅವರಿಗೆ ಗೊತ್ತಿದೆ. ಅದಲ್ಲದೆ ಯಾವ ಥರ ಲಸಿಕೆಗಳ ಒಂದು ಹಗರಣ ಮಾಡಿದ್ರು ಅಂತ ಹೇಳಿ ಅವರ ಚಿಕ್ಕಪ್ಪನ ಇಟ್ಕೊಂಡು, ರವಿ ಸುಬ್ರಹ್ಮಣ್ಯ ಅವ್ರನ್ನ ಇಟ್ಕೊಂಡು ಯಾವ ಥರ ಲಸಿಕೆಗಳು ಸರ್ಕಾರಿ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಿಗಬೇಕಾಗಿರೋ ಒಂದು ಲಸಿಕೆಗಳು ಖಾಸಗಿ ಆಸ್ಪತ್ರೆಗಳಿಗೆ ಯಾವ ಥರ ಇವರು ಕೊಡ್ತಾ ಇದ್ರು ಅನ್ನೋದ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಅದರ ಜೊತೆಗೆ ಶ್ರೀ ಗುರು ರಾಘವೇಂದ್ರ ಸಹಕಾರಿ ಬ್ಯಾಂಕ್ ನಿಯಮಿತ ಒಂದು ಕೋಆಪರೇಟಿವ್ ಸೊಸೈಟಿ ಏನಿತ್ತು, ಸಾವಿರಾರು ಕೋಟಿ ಹಗರಣವನ್ನು ಯಾವ ಥರ ಮಾಡಿದ್ರು ಅಂತ ಹೇಳಿ ಸುಮಾರು ಮಂದಿ, ನಲವತ್ತಕ್ಕೂ ಹೆಚ್ಚು ಮಂದಿ ತಮಗೆ ದುಡ್ಡು ಸಿಗೋದಕ್ಕಿಂತ ಮುಂಚೆನೇ ಪ್ರಾಣ ಕಳ್ಕೊಂಡಿದ್ದಾರೆ. ಅವ್ರು ಮಾಡಿರೋ ತಪ್ಪಾದರೂ ಏನು, ಲಕ್ಷಗಟ್ಟಲೆ ದುಡ್ಡನ್ನು ಒಂದು ನಂಬಿಕೆ ಮೇಲೆ ಆ ಸಹಕಾರಿ ಬ್ಯಾಂಕಲ್ಲಿ, ಕೋಆಪರೇಟಿವ್ ಬ್ಯಾಂಕಲ್ಲಿ ಇಟ್ಟಿದ್ರು. ಕೆಲವರು ಹತ್ತು ಲಕ್ಷ ಇಟ್ಟರೆ, ಇಪ್ಪತ್ತು ಲಕ್ಷ ಇಟ್ಟರೆ, ಐವತ್ತು ಲಕ್ಷ ಇಟ್ಟರೆ, ಕೋಟಿಗಳು ಸಹ ದುಡ್ಡು ಇಟ್ಟಿದ್ದಾರೆ ಒಂದು ನಂಬಿಕೆಯಲ್ಲಿ, ನಾವು ನಿವೃತ್ತರಾದಾಗ ನಮಗೆ ಬೇಕಾದಾಗ ನಮಗೆ ಹಣ ಸಿಗುತ್ತೆ ಅಂತ. ಆದರೆ ಇವತ್ತು ಸಿಕ್ಕಿದ್ದಾದರೂ ಏನು, ಅವರು ಒಂದು ಕೋಟಿ ಆದರೂ ಠೇವಣಿ ಇಟ್ಟಿರಲಿ, ಐವತ್ತು ಲಕ್ಷ ಆದರೂ ಇಟ್ಟಿರಲಿ, ಐದು ಲಕ್ಷ ರೂಪಾಯಿನ ಕೊಟ್ಟು ಮುಗೀತು ಅಂತ ಹೇಳ್ತಾ ಇದ್ದಾರೆ. ಗುರು ರಾಘವೇಂದ್ರ ಸಹಕಾರಿ ನಿಯಮಿತ ಬ್ಯಾಂಕನ್ನು ಯಾವ ಥರ ಮುನ್ನಡೆಸ್ತಾರೆ, ಯಾವ ಥರ ಅದನ್ನ ಬೆಳೆಸ್ತಾರೆ, ಯಾವ ಥರ ಅದನ್ನ ರಿವೈವ್ ಮಾಡ್ತಾರೆ ಅನ್ನೋದಕ್ಕೆ ಜೀರೋ ಪ್ಲ್ಯಾನ್ಸು ತೇಜಸ್ವಿ ಸೂರ್ಯ ಅವ್ರಿಗೆ ಮತ್ತೆ ಅವರ ಚಿಕ್ಕಪ್ಪ ರವಿ ಸುಬ್ರಹ್ಮಣ್ಯ ಅವ್ರಿಗೆ. ಸೊ ಈ ಥರ ಹಗರಣಗಳ ಮೇಲೆ ಹಗರಣ, ಹಗರಣಗಳ ಮೇಲೆ ಹಗರಣ ಮಾಡಿರೋ ತೇಜಸ್ವಿ ಸೂರ್ಯ ಇವಾಗಿನ ಸಂಸದ, ಬಿ ಜೆ ಪಿಯ ಸಂಸದ ಇರೋದು. ಇನ್ನೊಂದು ದುರಹಂಕಾರಿ, ಎದೆ ಬಗೆದ್ರೆ ನಾಲ್ಕು ಅಕ್ಷರ ಇರಲ್ಲ ಅನ್ನೋ ಒಂದು ದುರಹಂಕಾರದ ಮಾತುಗಳನ್ನಾಡೋ ಈ ಒಂದು ಸಂಸದ. ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ನಮ್ಮ ದೇಶದವರೇ ಅಂತ. ಅವ್ರಿಗೆ ಭಾರತ ರತ್ನನೂ ಸಿಕ್ತು, ನಮ್ಮ ರಾಜ್ಯದ ನಮ್ಮ ದೇಶದ ರಾಷ್ಟ್ರಪತಿಯವರು ಆಗಿದ್ರು ಅಂತ. ಸುಮ್ಮನೆ ಒಂದು ನಿಮ್ಮ ಮತಗಳಿಗೋಸ್ಕರ ಈ ಒಂದು ಹಿಂದೂ ಮುಸ್ಲಿಂ ಗಲಾಟೆಗಳ ಬಗ್ಗೆ, ಹಿಂದೂ ಮುಸ್ಲಿಂ ಜಗಳ ಬಿಟ್ಟರೆ ನಿಮಗೇನು ಸಿಗುತ್ತೆ? ಚಿಕ್ಕಪೇಟೆಯಲ್ಲಿ ಮೊನ್ನೆ ಇಲ್ಲದೇ ಇರೋ ಒಂದು ಗಲಾಟೆಯನ್ನ ನೀವು ಮಾಡಿಸಿದ್ರಿ. ಸೊ ಈ ಥರ ಒಂದು ವಿಷ ಬೀಜನ ಯಾವಾಗ್ಲೂ ಪ್ರತಿ ಉಸಿರಲ್ಲೂ ಪ್ರತಿ ಮಾತಲ್ಲೂ ವಿಷ ಬಿಡೋದು ಬಿಟ್ಟರೆ ಇನ್ನೇನು ಮಾಡಿದ್ದಾರೆ ಬೆಂಗಳೂರು ದಕ್ಷಿಣ ಕ್ಷೇತ್ರಕ್ಕೆ? ಅವರ ಕೊಡುಗೆ ಆದರೂ ಏನು? ಹಗರಣಗಳ ಪಟ್ಟಿ ಹೇಳ್ತಾ ಹೋದರೆ ಅತಿನೇ ಅದೇ ಒಂದು ದೊಡ್ಡ ಬುಕ್ ಆಗೋಗುತ್ತೆ. ಅಂತ ಅತಿ ದೊಡ್ಡ ದೊಡ್ಡ ಹಗರಣಗಳ ಮಾಡಿರೋ ತೇಜಸ್ವಿ ಸೂರ್ಯ ಇನ್ನೊಂದು ಕಡೆಗೆ, ಒಂದು ಕಡೆಗೆ, ಮತ್ತೊಂದು ಕಡೆಗೆ ಇವತ್ತು ದೇಶದ ಸಂವಿಧಾನ ರಕ್ಷಣೆ ಮಾಡಬೇಕು, ದೇಶದಲ್ಲಿ ಒಳ್ಳೆಯ ಒಂದು ಶಿಕ್ಷಣ ವ್ಯವಸ್ಥೆ ಇರಬೇಕು, ಆರೋಗ್ಯ ವ್ಯವಸ್ಥೆ ಇರಬೇಕು ಅನ್ನೋ ಒಂದು ಯೋಜನೆಗಳನ್ನ ಯೋಚನೆಗಳನ್ನ ಇಟ್ಕೊಂಡಿರೋ ಸೌಮ್ಯ ರೆಡ್ಡಿ ಅವರು ಇನ್ನೊಂದು ಕಡೆಗೆ. ನಂಗೆ ಇನ್ನೂ ನೆನಪಿದೆ, ಅವರು ಡೆಲ್ಲಿಗೆ ಹೋದಾಗ ಅಲ್ಲಿ ಒಂದು ಪ್ರಾಥಮಿಕ ಶಾಲೆಗಳಾಗಿರಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಾಗಲಿ ನೋಡಿದಾಗ ಅವ್ರು ಹೇಳಿದ್ರು, ಹೌದು, ಈ ಥರ ಒಂದು ವ್ಯವಸ್ಥೆ ನಮ್ಮ ರಾಜ್ಯಕ್ಕೂ ಬೇಕು, ನಮ್ಮ ರಾಜ್ಯದಲ್ಲೂ ಒಳ್ಳೆಯ ಸರ್ಕಾರಿ ಶಾಲೆಗಳು ಬರಬೇಕು ಅನ್ನೋ ಉದ್ದೇಶದಿಂದ ಅಲ್ಲೂ ಶುರು ಮಾಡಿದ್ರು ಕೆಲಸನ ಜಯನಗರ ಭಾಗದಲ್ಲಿ. ನಂತರ ಅವ್ರ ತಂದೆಯವರು ರಾಮಲಿಂಗಾರೆಡ್ಡಿ ಅವರು ಸಹ ಬಿ ಟಿ ಎಂ ಲೇಔಟಲ್ಲೂ ಸಹ ಸರ್ಕಾರಿ ಶಾಲೆಗಳನ್ನ ಮೇಲ್ದರ್ಜೆಗೆ ಏರ್ಸೋದ್ರಲ್ಲಿ ಅವ್ರನ್ನೂ ಒಂದು ಕೆಲಸಗಳನ್ನ ಮಾಡೋಕ್ಕೆ ಶುರು ಮಾಡಿದ್ರು. ಈ ಥರ ಒಂದು ಶಿಕ್ಷಣ ವ್ಯವಸ್ಥೆ ಮೇಲಿರೋ ಒಂದು ಗೌರವ, ಜನರಿಗೆ ಬೇಕಾಗಿರೋ ಒಂದು ಕೆಲಸಗಳನ್ನ ಮಾಡೋ ಒಂದು ಏನಂತಾರೆ ಆ ಥರ ಒಂದು ಮನಸ್ಥಿತಿ, ಜನರ ಜೊತೆಗೆ ಇರೋ ಒಂದು ಮನಸ್ಥಿತಿ. ಸೊ ಈ ಥರ ಇಬ್ಬರು ಅಭ್ಯರ್ಥಿಗಳು ನಿಮ್ಮ ಮುಂದೆ ಇದ್ದಾರೆ. ಬೆಂಗಳೂರು ದಕ್ಷಿಣದ ಜನತೆಗೆ, ಮತದಾರರಿಗೆ ನಮ್ಮ ಕಡೆಯಿಂದ ವಿನಂತಿ, ಅಪ್ಪ ಹಾಕಿದ ಆಲದ ಮರ ಥರ ನಾವು ಅವ್ರು ಮಾಡ್ತಾ ಇರೋ ಹಗರಣಗಳನ್ನ ನೋಡ್ತಾ ನೋಡ್ತಾ ಇರೋಕೆ ಸಾಧ್ಯ ಇಲ್ಲ. ಸಮಯ ಬದಲಾಗಿದೆ, ಪೀಳಿಗೆಗಳು ಬದಲಾಗಿದೆ, ಯೋಚನೆಗಳು ಬದಲಾಗಿದೆ. ಈ ಥರ ಯೋಚನೆಗಳು ಬದಲಾದಾಗ ಕಣ್ಣು ಮುಂದೆ ಇರೋ ಹಗರಣಗಳ ಪಟ್ಟಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಒಬ್ಬ ಹಗರಣ ಮಾಡೋ ಒಂದು ಸಂಸದ ನಿಮಗೆ ಬೇಕಾ, ಅಥವಾ ಜನರ ಜೀವನದಲ್ಲಿ ಒಂದು ಬದಲಾವಣೆ ಮಾಡೋ ಒಂದು ಸಂಸದೆ ಅಥವಾ ಸಂಸದರು ನಿಮಗೆ ಬೇಕಾಗಿದ್ದಾರಾ? ಸೊ ದಯವಿಟ್ಟು ಬೆಂಗಳೂರು ದಕ್ಷಿಣ ಮತದಾರರಲ್ಲಿ ವಿನಂತಿ, ಈ ಬಾರಿ ಇಂಡಿಯಾ ಅಲಯನ್ಸ್ ಅಭ್ಯರ್ಥಿ ಏನಿದ್ದಾರೆ ಸೌಮ್ಯ ರೆಡ್ಡಿ ಅವರಿಗೆ ನಿಮ್ಮ ಒಂದು ಅಮೂಲ್ಯವಾದ ಮತವನ್ನು ನೀಡಬೇಕಾಗಿ ವಿನಂತಿ.